ಭದ್ರಾ ಬಲದಂಡೆ ನಾಲೆ ಸೀಳಿ ಚಿಕ್ಕಮಗಳೂರು, ಚಿತ್ರದುರ್ಗ ಜಿಲ್ಲೆಯ ವಿವಿಧ ಗ್ರಾಮಗಳಿಗೆ ಕುಡಿಯುವ ನೀರು ಪೂರೈಸುವಂತಹ ಕಾಮಗಾರಿಯನ್ನು ನಿಲ್ಲಿಸಲು ಸೂಚಿಸಲಾಗಿದೆ. ಆದರೆ ಈ ಬಗ್ಗೆ ಗೊತ್ತಿಲ್ಲದವರು ಏನೇನೋ ಮಾತನಾಡುತ್ತಿದ್ದಾರೆಂದು ಸಚಿವ SSMallikarjun ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಭದ್ರಾ ಬಲದಂಡೆ ನಾಲೆಯಿಂದ ಶೀಘ್ರವೇ ನೀರು ಬಿಡಲು ಕ್ರಮ ವಹಿಸಲಾಗುವುದು ಎಂದರು. ಈಗಾಗಲೇ ನಾಲೆ ಸೀಳಿ ನೀರು ಕೊಂಡೊಯ್ಯುವಂತಹ ಕಾಮಗಾರಿ ನಿಲ್ಲಿಸಲು ಸೂಚಿಸಲಾಗಿದೆ ಎಂದರು. ಯಾರೂ ಕೂಡ ಕಾಮಗಾರಿ ಸ್ಥಳಕ್ಕೆ ಹೋಗಿಲ್ಲ, ನೋಡಿಲ್ಲ, ಏನೇನೋ ಹೇಳುತ್ತಿದ್ದಾರೆ. ಜಲಸಂಪನ್ಮೂಲ ಸಚಿವರು ಹಾಗೂ ನಾವು ಸ್ವತಃ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿದ ಬಳಿಕ ನಾಲೆ ಸೀಳಿ ಕೈಗೊಳ್ಳುತ್ತಿರುವಂತಹ ಕಾಮಗಾರಿಯ ಬಗ್ಗೆ ನಿರ್ಣಯ ಕೈಗೊಳ್ಳಲಾಗುವುದು ಎಂದರು.
21.
ಮೀಟಿಂಗ್ ಕರೆದಾರೆ 21ನೇ ತಾರೀಕು.
ಅವತ್ತೇ
21ನೇ ತಾರೀಕೆ ಮೀಟಿಂಗ್ ದಿವಸ ನಿರ್ಣಯ ತೆಗೆದುಕೊಳ್ತಾರೆ, ಡೇಟು ತಗೊಂತಾರೆ.
ಅವತ್ತೇ ನೀರು ಬಿಡಕ್ಕೆ,
ಈಗ ಮಳೆನೂ ಚೆನ್ನಾಗೈತಿ, ಹಂಗಾಗಿ ಈಗ ಅವಶ್ಯಕತೆನೂ ನಮಗೆ ಇಲ್ಲ.
ಅವತ್ತೇ ಅವತ್ತಿಂದನೇ ಬಿಡಕ್ಕೆ ಹೇಳು.
ಅವತ್ತು 21ನೇ ಬಿಡಪ್ಪ ಅಂದವೆ, ಮೀಟಿಂಗ್ ತಗೊಂಡು ಮಾಡ್ತೇವೆ ಅಂತ.
ಸರ್, ಈಗ ಕಾಮಗಾರಿ
ಕಾಮಗಾರಿನೇ ಪೂರ್ಣಗೊಂಡಿದೆ ಅಂತಾರೆ.
ಕಾಮಗಾರಿ ಎಲ್ಲ ಕಂಪ್ಲೀಟ್ ಆಗಿದೆ ಸರ್. ಕಾಮಗಾರಿ ಎಲ್ಲ ಪೂರ್ತಿ ಕಂಪ್ಲೀಟ್ ಆಗಿದೆ.
ಕಾಮಗಾರಿನೇ ಪೂರ್ಣಗೊಂಡಿದೆ ಅಂತಾರೆ.
ಹೊಸದುರ್ಗ ಮತ್ತೆ ಏನು ಅಜ್ಜಂಪುರ ಭಾಗಕ್ಕೆ ನೀರು ಹೋಗುತ್ತದು.
ನೀರು ಬರೋ ಹೋಗ್ತಾ ಇದಾರೆ,
ಸೊ ಈ ಭಾಗಕ್ಕೆ ರೈತರಿಗೆ ಅನ್ಯಾಯ ಆಗುತ್ತೆ ಅನ್ನೋದು.
ಹೋಗ್ತಾ ಇದಾರೆ ಸರ್.
ನಾವು ಮತ್ತು ನೀರಾವರಿ ಮಂತ್ರಿಗಳು ಜೊತೆಗೋಗಿ ನೋಡ್ಕೊಂಬಂದು ಆಮೇಲೆ ಅದ್ರ ಬಗ್ಗೆ ನಿರ್ಣಯ ತೆಗೆದುಕೊಳ್ತೇವೆ ಅಂತ ಕೂಲಂಕುಷವಾಗಿ ಅವತ್ತು ಮೀಟಿಂಗ್ ಮಾಡೇವಿ bengaluru ನಾಗ. ಕಾಮಗಾರಿ ಅಂದರೆ ಈಗ ನೀರು ಬಿಡ್ಬೇಕಾಯ್ತಲ್ಲ, ಗೇಟ್ ಕುಂದಿರ್ಸಿದ್ರಲ್ಲಿ ಪೈಪ್ ಹಾಕಿದ್ರು. ಆ ಪೈಪ್ ಹಾಕಿದ್ರಲ್ಲ, ಅದು ಮುಗಿಯೋ ತನಕ ಒಂದು ವಾರ ಟೈಮ್ ಬೇಕಾಗಿತ್ತು ಅವ್ರಿಗೆ ಅಷ್ಟೇ. ಹಂಗಾಗಿ ಈಗ ಅದನ್ನು ಮಣ್ಣು ಮುಚ್ಚಿ ಈಗ ನಾವು ನೀರಂತೂ ಬಿಡ್ತೇವೆ.
ಇಲ್ಲ ಸರ್, ಆಲ್ರೆಡಿ ಕ್ಯೂರಿಂಗ್ ನಡೆದಿದೆ.
ಅಲ್ಲ ಸರ್, ಈಗ ನೀವು ರೈತರ ವಿರೋಧ, ಕಾಮಗಾರಿಗೆ ವಿರೋಧ ಐತೆ ಸರ್ ಅದು. ಬಟ್ ಈಗ ಕಾಮಗಾರಿ 80% ಆಗಿದೆ ಸರ್.
ಕಾಮಗಾರಿನೂ ಮುಗ್ದೋಗಿದೆ ಅಂತ ಹೇಳ್ತಿದ್ದಾರೆ.
ಕಾಮಗಾರಿ ಆಲ್ರೆಡಿ ಮುಗಿದಾಗಿದೆ ಸರ್. ಅದು ಕ್ಯೂರಿಂಗ್ ಅಲ್ಲಿ ಕೂಡ ಆಗ್ತಾ ಇದೆ. 21 ಮೀಟಿಂಗ್ ಕರ್ಕೊಂಡ್ಬಿಟ್ಟು ಆ ಭಾಗ ಕೂಡ ನೀರು ಕೊಡ್ತಾರೆ ಅನ್ನೋದು.
ಈಗ ನಾನೇನು ಹೇಳಿದೆನಪ್ಪ, ಕುಡಿಯೋ ನೀರಿಗೆ ನಮ್ದು ಯಾರ್ದು ಅಡೆತಡೆ ಇಲ್ಲ. ಮೇನ್ ಕೆನಲ್ಲಿ ಕೊಟ್ಟಿರೋದು ಇವ್ರದ್ದೆಲ್ಲರದು ಹೋರಾಟ, ಎಲ್ಲರದು ಹೋರಾಟ ಇರೋದು ನಮ್ಮದು ಎಲ್ಲರದು. ಅದ್ರ ಬಗ್ಗೆ ಪರಿಶೀಲನೆ ಮಾಡಿ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ನಿರ್ಣಯ ತೆಗೆದುಕೊಳ್ತೇವೆ ಅಂತ ಹೇಳ್ಯಾರ. ಈಗ ಇಮಿಡಿಯೇಟಾಗಿ ಅದೇನಾಗಲ್ಲ. ಅದು ನೋಡಿರ ನೀವು ಸ್ಪಾಟು ನೋಡಿರ?
ಯಾರು ನೋಡಿ
ಮತ್ತು ಹಂಗೆ ಹೇಳ್ಬಿಡ್ತೀರಲ್ಲ ಅವ್ರಿವ್ರ ಮಾತು ಕೇಳಿ.
ಅಲ್ಲ ಸರ್, ಇಲ್ಲ ಇಲ್ಲ, ಪ್ರಕಟಣೆ ಇದೆ ಸರ್ ಅದು.
ಏನ ಅದು ಹೆಂಗೈತಿ ಅಂತ ಫಸ್ಟ್ ನೋಡ್ಕೊಂಬ.
ಇಲ್ಲ.
ಅವತ್ತು ನಾನು ನಿಮ್ಮ ಕರ್ಕೊಂಡು ಹೋಗ್ತಾನೆ. ಹಾಂ, ಆಮೇಲೆ ನೋಡಿ ಹೇಳ. ಟೆಕ್ನಿಕಲ್ ಫೀಸಿಬಿಲಿಟಿನೂ ಸ್ಟಡಿ ಮಾಡೇವಿ, ಮಾಡಿ ಅದ್ರ ಬಗ್ಗೆ ನಾವು dk shivakumar ಇಬ್ಬರು ಹೋಗಿ ಪರಿಶೀಲನೆ ಮಾಡಿ ಆಮೇಲೆ ನಿರ್ಣಯ ತೆಗೆದುಕೊಳ್ತೀವಿ.